ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೋರಾಟಗಾರರಿಂದಲೇ ಕನ್ನಡ ಉಳಿದಿರುವುದು, ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ನಮ್ಮ ಕನ್ನಡ ನಾಡಲ್ಲಿ ಇವತ್ತೇನಾದರೂ ಇಷ್ಟರಮಟ್ಟಿಗಾದರೂ ಕನ್ನಡ ಉಳಿದಿದೆಯೆಂದರೆ ಅದಕ್ಕೆ ಕನ್ನಡ ಹೋರಾಟಗಾರರೇ ಕಾರಣರೆಂದು ಪತ್ರಕರ್ತರೂ ಆದ ಸಾಹಿತಿ ಬನ್ನೂರು ಕೆ. ರಾಜುರವರು ಅಭಿಪ್ರಾಯಪಟ್ಟರು. ನಗರದ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಕೃಷ್ಣಮೂರ್ತಿಪುರಂನ ನಮನ ಕಲಾಮಂಟಪದಲ್ಲಿ ಏರ್ಪಡಿಸಿದ್ದ ಇತ್ತೀಚೆಗೆ ನಿಧನರಾದ ಕನ್ನಡ ಹೋರಾಟಗಾರ ತಾಯೂರು ವಿಠಲಮೂರ್ತಿ ಅವರಿಗೆ ನುಡಿನಮನ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ತಾಯೂರು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಕನ್ನಡಕ್ಕಾಗಿ ನಿತ್ಯ ಕೈ ಎತ್ತುತ್ತಾ ಅಕ್ಷರಶಃ ಪ್ರಾಮಾಣಿಕ ಹೋರಾಟಗಾರರಾಗಿ ಬದ್ಧತೆಯಿಂದ ಬದುಕಿದ್ದ ತಾಯೂರು ವಿಠಲಮೂರ್ತಿ ಅವರು ಕನ್ನಡ ಭಾಷಾಭಿವೃದ್ಧಿಗಾಗಿ ಅಭಿಮಾನದಿಂದ ಕೆಲಸ ಮಾಡಿದವರೆಂದರು. ಕನ್ನಡ ಪರ ಹೋರಾಟಗಾರ ಮೂಗೂರು ನಂಜುಂಡಸ್ವಾಮಿ ಅವರು ಮಾತನಾಡಿ, ತಾಯೂರು ವಿಠಲಮೂರ್ತಿಯವರು ತಾಯಿ ಹೃದಯದವರು. ಬೀದಿ ಬದಿ ವ್ಯಾಪಾರಿಗಳಿಗೆ, ಆಟೋ ಚಾಲಕರಿಗೆ, ಶೋಷಿತರಿಗೆ, ಹೋರಾಟಗಾರರಿಗೆ, ಬಡಬಗ್ಗರಿಗೆ ಯಾವುದೇ ಸರ್ಕಾರಗಳಿಂದ ಏನೇ ಅನ್ಯಾಯವಾದರೂ ಬೀದಿಗಿಳಿದು ಅದನ್ನು ಖಂಡಿಸಿ ಪ್ರತಿಭಟಿಸುತ್ತಿದ್ದ ವ್ಯಕ್ತಿತ್ವ ಅವರದ್ದಾಗಿತ್ತು. ಮೊದಲು ಕನ್ನಡ ಪರ ಹೋರಾಟ ಎಂದರೆ ಸಾರ್ವಜನಿಕವಾಗಿ ಒಳ್ಳೆ ಗೌರವ ಸಿಗುತ್ತಿತ್ತು. ಇಂದು ಆ ಪರಿಸ್ಥಿತಿ ಇದೆಯೇ ಎಂದು ಅವರು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷ ಹಿನಕಲ್ ಬಸವರಾಜು, ವಿಪ್ರ ಮುಖಂಡ ಸಂಸ್ಕೃತಿ ಚಿಂತಕ ಡಾಕ್ಟರ್ ರಘುರಾಮ್ ವಾಜಪೇಯಿ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಮಡ್ಡಿಕೆರೆ ಗೋಪಾಲ್ ಸೇರಿದಂತೆ ಹಲವರು ಮಾತನಾಡಿ ದಿವಂಗತ ತಾಯೂರು ವಿಠಲಮೂರ್ತಿ ಅವರ ಕನ್ನಡಪರ ಹೋರಾಟಗಳನ್ನು ಸ್ಮರಿಸಿದರು. ಈ ವೇಳೆ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜೇಂದ್ರ ಸ್ವಾಮಿ, ತಾಯೂರು ವಿಠಲಮೂರ್ತಿ ಪುತ್ರ ಗಣೇಶ್ ಮೂರ್ತಿ ಮತ್ತವರ ಕುಟುಂಬ ಸದಸ್ಯರು ಹಾಗೂ ಅಭಿಮಾನಿ ಬಂಧುಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದು ಎಲ್ಲರೂ ನುಡಿನಮನದಲ್ಲಿ ಪುಷ್ಪನಮನ ಸಲ್ಲಿಸಿದರು.
ಹೋರಾಡೋದು, ಅವ್ರಿಗೆ ತೊಂದರೆ ಆದರೆ ಬೀದಿ ಬದಿ ಆ ಮಾರ್ಕೆಟ್ ಎದುರುಗಡೆ ಅವ್ರಿಗೆಲ್ಲ ತೊಂದರೆ ಆದರೆ ಹೋಗಿ ಇವರು ಹೋರಾಟ ಮಾಡೋದು, ಇಂಥದ್ದೆಲ್ಲ ನಿಜವಾಗ್ಲೂ ನಿಜವಾದ ಹೋರಾಟಗಾರರ ಲಕ್ಷಣ. ಹೇಳಿದ್ನಲ್ಲ, ಮಾತಿನಲ್ಲಿ ತುಡಿತಾ ಇರ್ತಾರೆ, ತುಡಿತಾ ಅವ್ರಿಗೆ ಯಾವಾಗಲೂ ಹೋರಾಡಬೇಕು ಪಾಪ, ದೀನ ದಲಿತರ ಬಗ್ಗೆ, ಅಸಂಘಟಿತ ಕಾರ್ಮಿಕರ ಬಗ್ಗೆ ಇಂಥವ್ರನ್ನೆಲ್ಲ ಹೋರಾಡಬೇಕು ಅಂತ ಹೇಳಿ ತುಂಬ ರಕ್ತದ ಪ್ರತಿ ಕಣದಲ್ಲೂ ಅವ್ರಿಗೆ ಇದ್ದಂಥದ್ದೇ. ಅದು ನಿಜವಾಗ್ಲೂ ಸಮಾಜ ಸೇವೆ ಮಾಡೋರು ಇದೆಲ್ಲ ಪಾಠ ಕಲ್ತ್ಕೊಳ್ಬೇಕು ಇಂಥವ್ರಿಂದ. ನಮ್ಮ ಇವರು ಇಂಥವ್ರು ಗೋವಾ ಶೆಟ್ಟರು ಅಂತಿದ್ರು ನಮ್ಮ ಸ್ನೇಹಿತರು, ತುಂಬ ಆತ್ಮೀಯ ಸ್ನೇಹಿತರು ನನಗೆ. ಅವರು ಹಾಗೆ ಕನ್ನಡ ಅಂತ ಹೇಳಿದ್ರೆ ಇವರೆಲ್ಲ ಇವರು ನಮ್ಮ ಕಾಂಟ್ರಾಕ್ಟ್ರು ಕಾರ್ಪೊರೇಷನ್ ಚಂದ್ರಶೇಖರ್ ಚಂದ್ರಣ್ಣ ಅಂತ ತುಂಬ ಪ್ರೀತಿ ಅವರು ಅಷ್ಟೇ.
ಚಂದ್ರಶೇಖರ್
ಅವರೆಲ್ಲ ನೋಡಿ ಅಂಥ ಶ್ರೀಮಂತರಾಗಿದ್ರು ಸಹಿತ ಕನ್ನಡ ಅಂತ ಹೇಳಿದ್ರೆ ಅವರೆಲ್ಲ ಒಗ್ಗೂಟ್ಬಿಡ್ತಾರೆ. ಅವರೆಲ್ಲ ಇಟ್ಟು ಕನ್ನಡದ ಪರ ಯಾವುದೇ ಹೋರಾಟ ಇರ್ಬೋದು, ಚಳುವಳಿ ಆಗೆಲ್ಲ ಇನ್ನೂ ಭಾಳ ತೀವ್ರಗತಿಯಲ್ಲಿ ಆಗ್ತಾ ಇತ್ತು ಅವರ. ಈಗ ಎಷ್ಟೋ ಸದ್ಯ ಇಷ್ಟಾದರೂ ಇಷ್ಟರ ಮಟ್ಟಿಗಾದರೂ ನಾವು ಕನ್ನಡ ಅಂತ ನಾವು ಮಾತಾಡೋ ಒಂದು ಭಾಷೆನ ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆಲ್ಲ ಪ್ರೇರಕ ಶಕ್ತಿ ಇವರೆಲ್ಲ. ಹಾಗೆ ನಮ್ಮ ತಾಯಿ ವಿಠಲ್ ಮೂರ್ತಿಯವರು ಮತ್ತು ಬ್ಯಾಂಕ್ ಅಲ್ಲೂ ನಾನು ಮೆಂಬರ್ ಹೋಗಿ ಅವ್ರನ್ನ ಹಿಡೋದು ಬಿಡೋ ನಾವು ತಾಯಿರು ಅಂತ ಹೇಳಿದ್ರೆ ಪಾಪ ನಮ್ಮದು ಯಾವುದೋ ಲೋನ್ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಡಿವಿಡೆಂಡಿಗೆ ಸಂಬಂಧಪಟ್ಟಾಗಿರ್ಬೋದು, ಪಾಸ್ಬುಕ್ ಎಂಟ್ರಿ ಎಲ್ಲ ಮಾಡಿಸ್ಕೊಟ್ಬಿಡೋರು. ಬಂದು ನಮ್ಮ ಆಫೀಸಲ್ಲೆಲ್ಲ ಪಾಸ್ಬುಕ್ ಕಲೆಕ್ಟ್ ಮಾಡಿ ನಾಳೆ ತಂದ್ಕೊಟ್ಬಿಡ್ತೀನಿ ಬಿಡಿ ಅಂತಂದರೆ ಅವ್ರು ಅಂದ್ಬಿಟ್ಟು ಪಾಪ ಮಾರನೇ ದಿವಸ ಎಲ್ಲ ಅದನ್ನು ರೆಡಿ ಮಾಡಿ ತಂದ್ಕೊಡೋರು. ಅಂತಹ ಒಂದು ಎಲ್ಲ ಅವರು ಸೇವಾ ಕ್ಷೇತ್ರಗಳಲ್ಲಿ ಅಂತಹ ಒಂದು ಇದು ಕ್ರಿಯಾಶೀಲ ವ್ಯಕ್ತಿನ ನಾವು ಕಂಡಿದ್ದು ಭಾಳ ಬೇಡ. ತಾಯಿರು ವಿಠಲ್ ಮೂರ್ತಿಯವರು ಇಲ್ಲ, ಇನ್ನೂ ನಮಗವರು ಮಾರ್ಗದರ್ಶನ ಮಾಡಬೇಕಾಗಿತ್ತು. ಇಷ್ಟು ಬೇಗ ಅಗಲ್ತಾರೆ ಅಂತ ನಾವಾದರೂ ಭಾವಿಸಿರಲಿಲ್ಲ. ಯಾಕಂದರೆ ಸುಮಾರು ವಾರಕ್ಕೂ ಒಂದು ಸರಿ ಆದರೂ ನಾವು ಅವರು ಭೇಟಿ ಆಗ್ತಾನೇ ಇದ್ವು. ನಾವು ಅನೇಕ ನಾಟಕ ಹವ್ಯಾಸಿ ವೃತ್ತಿಪರ ರಂಗಭೂಮಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿರ್ಬೋದು, ಹಾಗೆ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಮತ್ತು ಅಸಂಘಟಿತ ಕ್ಷೇತ್ರ ವ್ಯಾಪಾರಿ, ಬೀದಿ ಬದಿ ವ್ಯಾಪಾರಿಗಳು ಅಂಥವ್ರ ಬಗ್ಗೆ ಇರ್ಬೋದು. ಎಲ್ಲ ವಿಧದಲ್ಲೂ ಒಂದು ರೀತಿ ಚೇತನ, ಯಾವತ್ತೂ ಚೈತನ್ಯ ತುಂಬಿ ತುಳುಕ್ತಾ ಇತ್ತು ನಮ್ಮ ತಾಯಿರು ವಿಠಲ್ ಮೂರ್ತಿಯವರಲ್ಲಿ. ಅದು ಅವ್ರನ್ನ ಅಗಲಿದ್ದೀವಿ. ಆ ಮಹಾನ್ ಚೇತನಕ್ಕೆ ಮೊದಲನೇದಾಗಿ ನಾನು ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಯಾವುದರ ಒಂದು ಭೇದನೂ ಇಟ್ಕೋತಾ ಇರಲಿಲ್ಲ. ಅಷ್ಟು ತುಂಬ ಸಹಾಯ ಮಾಡಿದ್ದಾರೆ ನಮಗೆ ಆ ವಿಷಯದಲ್ಲಿ. ಇನ್ನು ವೃತ್ತಿಪರ ರಂಗಭೂಮಿ ಪಾಪ ಎಷ್ಟು ಆ ಮಹಿಳೆ ರಂಗಭೂಮಿ ಕ್ಷೇತ್ರದಲ್ಲಿರುವಂಥವ್ರಿಗೆ ಪೆನ್ಷನ್ಗಳು ಸರ್ಕಾರದಿಂದ ಬರುವಂಥದ್ದು, ಪ್ರದರ್ಶನಗಳು ಆ ಟೌನ್ ಹಾಲಲ್ಲಿ ಯಾವುದೇ ಆಗಲಿ ಹೋಗ್ಲಿ ಅವ್ರು ನೋಡ್ರಿ ರಘುರಾಮರು ನೋಡ್ಕೊಂಬರ್ರಿ ಹೋಗಿ ಅನ್ನೋರು. ಪಾಪ ಅವ್ರು ಇಷ್ಟುದ್ದ ಇದು ಇದನ್ನ ಇಟ್ಕೊಂಡು ಬರೋದು ನಮ್ಗೆ ಹೇಳ್ತಿರ್ಲಿಲ್ಲ ಕೇಳ್ತಿರ್ಲಿಲ್ಲ. ಅವರು ತಾಯಿ ವಿಠಲ್ ಮೂರ್ತಿಗಳೇ ಹೆಸರು ಹಾಕಿಸ್ಬಿಟ್ಟು ಬಂದ್ಬಿಡೋರು ಪಾಪ. ಫೋನು ನಮಗೆ ನೋಡಿ ಬರ್ತಾ ಇದ್ದಾರೆ ಅವರು ಮೇಡಮು, ಸ್ವಲ್ಪ ಏನೋ ಸಹಾಯ ಮಾಡಿ ಅನ್ನೋರು. ಸರಿ, ನಾವು ಹೋಗಿ ಅಲ್ಲೆಲ್ಲ ಭಾಗವಹಿಸಿ ಏನೋ ನಮ್ಮ ಕೈಲಾಗಿದ್ದು ಆ ಒಂದು ರಂಗಭೂಮಿ ಕ್ಷೇತ್ರ ಉಳಿಲಿ ಅನ್ನೋ ನಿಟ್ಟಿನಲ್ಲಿ ಪಾಪ ಆ ವೃತ್ತಿಪರ ರಂಗಭೂಮಿ ಇವ್ರಿಗೆ ತುಂಬ ಕಲಾವಿದರಿಗೆ ತುಂಬ ತಮ್ಮ ಸಹಾಯ ಮಾಡಿರುವಂಥದ್ದು ನಾನು ಕಣ್ಣಾರೆ ನೋಡಿದಂಥದ್ದು. ಅದೇ ರೀತಿ
ತಾಯೂರು ವಿಠಲ್ ಮೂರ್ತಿಯವರ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ.
ಈ ಶ್ರದ್ಧಾಂಜಲಿ ಸಭೆಯಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದ ಸನ್ಮಾನ್ಯ ಶ್ರೀ ಮಡ್ಡಿಕೆರೆ ಗೋಪಾಲರಿದ್ದಾರೆ. ಈಗಾಗಲೇ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮೈಸೂರು ನಗರದ ಎಲ್ಲ ಸಾಂಸ್ಕೃತಿಕ ಸಂಘಗಳಿಗೂ ಸಹಕಾರ ಸಹಾಯ ನೀಡ್ತಕ್ಕಂಥ ಧೀಮಂತ ವ್ಯಕ್ತಿ ಡಾಕ್ಟರ್ ರಘುರಾಮ ವಾಜಪೇಯಿ. ಸಮಾಜ ಮಾರ್ಗದರ್ಶಕರು, ಸಂಘ ಸಂಸ್ಥೆಗಳು ನಡೆಯಬೇಕಾದ್ರೆ ಅವರ ಕೃಪೆ ಕಟಾಕ್ಷ ನಮ್ಗೆ ಬಹಳ ಮುಖ್ಯ. ಎಲ್ಲ ಸಂಘ ಸಂಸ್ಥೆಗಳು ನಾವು ನೋಡ್ತಾ ಇದ್ದೀವಿ, ಹತ್ತಾರು ವರ್ಷದಿಂದ ಅವರು ಸಹಕಾರ ನೀಡ್ತಾ ಬಂದಿದ್ದಾರೆ. ಜೊತೆಗೆ ಈ ನಾಡಿನ ಸಾಂಸ್ಕೃತಿಕ ಲೋಕದ ರಾಯಭಾರಿಯಾಗಿ ಕನ್ನಡ ನಾಡು, ನುಡಿ, ನೆಲ, ಭಾಷೆ ಸಾಂಸ್ಕೃತಿಕವಾಗಿ ಪ್ರತಿ ವೈಭವವನ್ನು ಬಿಂಬಿಸ್ತಕ್ಕಂಥ ಬನ್ನೂರು ರಾಜು ಅವರು ಇದ್ದಾರೆ. ಜೊತೆಗೆ ದಿವಂಗತ ತಾಯಿ ವಿಠಲ್ ಮೂರ್ತಿಯವರ ಮಗ ಗಣೇಶ್ ಅವರು ಇದ್ದಾರೆ. ನನ್ನ ಈ ಸಂಸ್ಥೆಯ ಪ್ರಧಾನ ವ್ಯವಸ್ಥಾಪಕರಾದ ಬಸವರಾಜ್ ಅವರಿದ್ದಾರೆ. ನಮಗೆಲ್ಲಕ್ಕೂ ಹಿರಿಯರಾದ ಸನ್ಮಾನ್ಯ ನಂಜುಂಡಸ್ವಾಮಿ ಅವರಿದ್ದಾರೆ. ನಾಡಿನ ಖ್ಯಾತ ಗಾಯಕರಾದ ರಾಘವೇಂದ್ರ ಅವರಿದ್ದಾರೆ. ಪತ್ರಕರ್ತರ ಮಿತ್ರರಿದ್ದಾರೆ. ಅಲ್ಲೋ ಧರಣಿ ಮಾಡಿದ್ರು, ಆಮೇಲೆ ಅದು ತಗೊಂಡೋಗಿ ಇಲ್ಲಿಗೆ ಹಾಕಿದ್ರು. ಇದು ಚಳವಳಿಗಾರರ ಒಂದು ಹೋರಾಟದ ಫಲ. ಭಾಳ ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಇದು ದೊಡ್ಡ ಗಡಿಯಾರ ಹತ್ತಾರು ವರ್ಷ ನಿಂತೋಗಿತ್ತು. ದಂಡಣ್ಣಂತ ಶಬ್ದ, ಗಂಟೆ ಹೊಡೆದು ಶಬ್ದ ಬರ್ತಿತ್ತು ದೊಡ್ಡ ಗಡಿಯಾರ. ದೊಡ್ಡ ಗಾಡಿ ನಿಂತು ಹೋದಾಗ ಕಾರ್ಪೊರೇಷನ್ ಬಂದು ಅಲ್ಲಿ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದಾಗ ಅವರು ಯಾರನ್ನ ಕರೆಸಿ ರಿಪೇರಿ ಮಾಡಿ ದೊಡ್ಡ ಗಡಿಯಾರ ಬಂದರು. ಪುನಃ ಮೈಸೂರು ಬೆಂಗಳೂರು ಬ್ರಾಡ್ಗೇಜ್ ಆಗಬೇಕು ಅಂತ ವಾಟರ್ ಕರೆ ಕೊಟ್ಟರು. ನಾವೆಲ್ಲ ಹೋದ್ವು. ಹೋದಾಗ ಅರೆಸ್ಟ್ ಮಾಡಿದ್ರು, ತಗೊಂಡೋಗಿ 3 ದಿವಸ ಒಳ.
ಮುಂಚೂಣಿ ಇರ್ಬೋದು, ಅದರಲ್ಲಿ ಬಹಳ ಮೊದಲು ಬಂದು ನಿಂತುಕೊಳ್ತಾ ಇದ್ದರು. ನಿಜವಾಗ್ಲೂ ಏನಾದರೂ ಸಮಾಜದ ಕೆಲಸ ಇರ್ಬೋದು, ಸಾಮಾಜಿಕ ಕೆಲಸ ಇರ್ಬೋದು, ಯಾವ ಧರ್ಮೀಯರೇ ಇರಲಿ, ಅವರು ನಮ್ಮ ಧರ್ಮ ಇನ್ನೊಂದು ಧರ್ಮ ಅನ್ನೋದು ಅವರ ಮನೋಭಾವನೆಯಲ್ಲಿ ಇರಲಿಲ್ಲ. ನಿಜವಾಗ್ಲೂ ಅವರ ಮನದಾಳದಲ್ಲಿ ಅವರ ಆ ರೀತಿ ಸ್ನೇಹವನ್ನು ಸಂಪಾದನೆ ಮಾಡಿದಂತಹ ಒಬ್ಬ ಜೀವಿ ಅಂತ ಹೇಳಿದರೆ ಅದು ತಪ್ಪಾಗ್ಲಾರ್ದು ನಿಜವಾಗ್ಲೂ. ಅವರಿಗೆ ಆ ಭಗವಂತ ಅವರ ಕುಟುಂಬ ವರ್ಗಕ್ಕೆ ಆಗಿರುವಂತಹ ನಷ್ಟವನ್ನು ದುಃಖವನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂತ ಹೇಳ್ತಾ, ಒಂದು ಧರ್ಮದಲ್ಲಿ ಹುಟ್ಟುವುದು ನಾಮಾಂಕಿತ, ಸಹಜ. ನಾವು ಹುಟ್ಟಬೇಕಾದ್ರೆ ಇದೇ ಧರ್ಮದಲ್ಲಿ ಹುಟ್ಟಬೇಕು ಅಂತ ಯಾರೇನೋ ಅರ್ಜಿ ಹಾಕೊಂಡು ಬಂದಿರಲ್ಲ. ಅದು ಆ ನಮ್ಮ ಹಿರಿಯರು ಮಾಡಿದಂತಹ ಕಾರ್ಯಕ್ರಮಗಳಿರ್ಬೋದು, ಸಮಾಜ ಸೇವೆ ಇರ್ಬೋದು, ಯಾವುದರ ಒಂದು ದೃಷ್ಟಿಯಲ್ಲಿ ನಾವು ತೊಡಿಕೊಂಡಿರ್ತೇವೆ ನಿಜವಾಗ್ಲೂ ಸಹ. ಆ ದೃಷ್ಟಿಯಲ್ಲಿ ನಮಗೆ ಆ ಭಗವಂತನ ಬಸವಾದಿ ಶರಣರ ಆಶೀರ್ವಾದ ಫಲಿಸ್ತಾ ಬರ್ತಾ ಇರ್ತದೆ ನಿಜವಾಗ್ಲೂ ಸಹ.
ನಾನು ಸಮಾಜಕ್ಕೇನಾದರೂ ಕಿಂಚಿತ್ ಸೇವೆಯನ್ನು ಸಲ್ಲಿಸಿದ್ದೀನಾ ಅನ್ನುವುದನ್ನು ನಾವು ನಮ್ಮ ಮನದಾಳದಲ್ಲಿ ನೋಡ್ಕೊಳ್ಬೇಕಾಗಿದೆ ಬಂಧುಗಳೇ. ಆ ದೃಷ್ಟಿಯಲ್ಲಿ ತಾಯೂರು ವಿಠಲ್ ಮೂರ್ತಿಯವರು ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ನಾನಾದರೂ ಭಾವಿಸ್ಕೊಂಡಿದ್ದೇನೆ ಬಂಧುಗಳೇ. ಯಾವುದೇ ಇರ್ಬೋದು, ದೀನದಲಿತರ ಬಡವರು ಬಗ್ಗರ ಕಾರ್ಯಕ್ರಮಗಳಿರ್ಬೋದು, ಹೋರಾಟಗಳಿರ್ಬೋದು, ಮುಂಚೂಣಿಯಲ್ಲಿ ನಿಂತುಕೊಳ್ತಾ ಇದ್ರು. ಅವರ ಸಹಪಾಠಿಗಳಾಗಿ ನಮ್ಮ ಮೂವರು ನಂಜುಂಡಸ್ವಾಮಿ ಅವರು ಸಹ ನಿಂತ್ಕೊಳ್ತಿದ್ರು. ನಿಜವಾಗ್ಲೂ ಅವರಿಗೆ ಇನ್ನೂ ಯಾಕೆ ಅಂತ ಹೇಳಿದರೆ ಆ ಭಗವಂತ ಇನ್ನೂ ಅವರಿಗೆ ಆಯುಸ್ ಕೊಡಬೇಕಾಗಿತ್ತು. ಯಾಕೋ ಏನೋ ಅವರ ಕಾರ್ಯ ನಿನ್ನ ಕಾರ್ಯ ಈ ಸಮಾಜಕ್ಕೆ ಸಾಕು ಅನ್ನುವ ಚಿಂತನೆಯಲ್ಲಿ ಅವರನ್ನ ನಿಜವಾಗ್ಲೂ ಕರ್ಕೊಂಡಿದ್ದಾರೆ. ಅವರು ನಮ್ಮ ಜೊತೆಲೇ ಇದ್ದಾರೆ ಅಂತ ಹೇಳಿ ನಾವು ಭಾವಿಸುತ್ತಾ ಅವರ ಏನು ಮಾರ್ಗದರ್ಶನ ಹಾಕೊಟ್ಟಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ನಾವು ಮುನ್ನುಗ್ಗೋಣ ಅಂತ ಹೇಳಿ.
ವೃತ್ತಿ ಮಾಡ್ಕೊಂಡಿರ್ತಾರೆ. ಇವರು ಹೋರಾಟವನ್ನು ವೃತ್ತಿ ಮಾಡ್ಕೊಳ್ಳದೆ ಹೋದರೂ ಕೂಡ, ಜೊತೆಗೊಂದು ವೃತ್ತಿ ಇದ್ದರೂ ಕೂಡ ಆ ವೃತ್ತಿಯನ್ನು ಮೀರಿದ ಹಾಗೆ ಕನ್ನಡವನ್ನು ಕಾದರು, ಕಾಪಾಡಿದ್ರು. ಕನ್ನಡಕ್ಕಾಗಿ ಅವರ ಬದುಕನ್ನು ಬದ್ಧತೆಯಿಂದ ಮೀಸಲಾಗಿಟ್ಕೊಂಡಿದ್ರು. ತಾಯೂರು ವಿಠಲ ಮೂರ್ತಿಯವರು ಅಂತೇಳಿದರೆ ಕನ್ನಡಕ್ಕಾಗಿ ಅವರು ನಿರ್ವಂಚನೆಯಿಂದ ಅವರು ಬದುಕುವ ಕ್ಷಣದವರೆಗೂ ಕೂಡ ಕನ್ನಡಕ್ಕಾಗಿ ಅವರು ಹೋರಾಟವನ್ನು ಮಾಡಿದಂಥವ್ರು. ದಾಸ ಜಯಂತಿ ಇರಲಿ, ಪುರಂದರದಾಸ ಜಯಂತಿ ಇರಲಿ, ಕೆಂಪೇಗೌಡ ಜಯಂತಿ ಇರಲಿ, ಜಿಲ್ಲಾಡಳಿತದಿಂದ ಆಗ್ತಕ್ಕಂಥ ಪ್ರತಿಯೊಂದು ಹಬ್ಬ ಹರಿದಿನಗಳು ಎಲ್ಲ ವಿಚಾರಕ್ಕೂ ಅವರು ಮೊದಲು ಹೋಗಿ ಕೂತ್ಕೊಂಡ್ಬಿಡ್ತಾಯಿದ್ರು. ಅಷ್ಟೊಂದು ಬದ್ಧತೆ, ಕಾಳಜಿ, ಅದು ಕೂಡ ಕನ್ನಡದ ಕೆಲಸಗಳು, ಹೆಮ್ಮೆಯ ವಿಚಾರ. ಹಾಗಾಗಿ ತಾಯೂರು ವಿಠಲಮೂರ್ತಿ ಅಂತೇಳಿದ್ರೆ ಕನ್ನಡದ ಒಬ್ಬ ಮಹಾನುಭಾವ ಅಂತ ಕೂಡ ನಾನು ಕೂಡ ಹೇಳಬಲ್ಲೆ. ಮೈಸೂರಿನಲ್ಲಿ ವಿಶೇಷವಾಗಿ ಅವರು ಪತ್ರಿಕೆಯನ್ನು ಮಾಡಿದರು, ಒಬ್ಬ ಸಹಕಾರಿ ಕೂಡ ಆಗಿದ್ದರು, ಕೃಷ್ಣರಾಜೇಂದ್ರ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದರು, ಸಹ ಸದಸ್ಯರಾಗಿದ್ದರು. ಹೀಗೆ ಎಲ್ಲ ಬಹುಮುಖ ಪ್ರತಿಭೆ ಅವರು. ನಮ್ಮ ದೇಜಗೌ ಇದ್ದರು. ದೇಜಗೌರಿಗೆ ಅವರ ಮಹದಾಕಾಂಕ್ಷೆ MLC ಆಗಬೇಕು ಅಂತ. ಕಡೆ ಕಡೆಗಳಿಗೆ ಮಿಸ್ ಮಾಡ್ಬಿಡೋರು. ಯಾಕೆ ಅಂದರೆ ದೇಜಗೌಡನ್ನ ಬಿಟ್ಟಿರೋಕ್ಕಾಗತ್ತ ನಾವು, ನಮ್ಮನ್ನು ಉಳಿಸ್ತಾರ ಅವರು. ಮಾತೆತ್ತರು ಸರ್ಕಾರನೇ ಸುಮ್ಮನೆ ಸುತ್ತಿರ್ತಾರೆ. ಒಟಾಣರು ಹಾಗೇನೆ. ಕನ್ನಡ ಅಂದಾಗ ಯಾವ ಸರ್ಕಾರ, ಯಾವ MLC ನನಗೇನು ಬೇಕಾಗಿಲ್ಲ, ಕನ್ನಡ ಇಂಥ ಅಮೆಂಡ್ಮೆಂಟ್ ಆಗಬೇಕು ಅಂದರೆ ಆಗಲೇಬೇಕು. ಸರ್ಕಾರದ ವಿರುದ್ಧನೇ ಪ್ರತಿಭಟನೆ ಮಾಡ್ತಕ್ಕಂಥವ್ರು. ಅದು ಒಂದು ಸಂದರ್ಭದಲ್ಲಿ ವಾಟಾಳ್ ಆಗಿ SM Krishna CM ಆಗಿದ್ದಾಗ ವಾಟಾಳ್ ಅವರ ಗಡಿನಾಡ ಆಯೋಗದ ಅಧ್ಯಕ್ಷ ಮಾಡಿರ್ತಾರೆ. ಆ ಅಧ್ಯಕ್ಷ ಮಾಡಿದಾಗ ಅವರು ಆಯೋಗ ರಿಪೋರ್ಟ್ ಕೊಡ್ತಾರೆ. ಅದು ಸಕಾಲದಲ್ಲಿ ಅನುಷ್ಠಾನಗೊಳ್ಳಲ್ಲ, ಜಾರಿಯಾಗಲ್ಲ, ವಾಟಾಳ್ ಬಿಡಲ್ಲ. ಯಾರು ಅವರ ಆಯೋಗದ ಅಧ್ಯಕ್ಷರು ಮಾಡಿದ್ರೋ ಅವ್ರ ವಿರುದ್ಧ ತಿರುಗಿಬಿಡ್ತಾರೆ.
ಇಂಥ ಸಂದರ್ಭಗಳು ಕನ್ನಡಕ್ಕಾಗಿ ಕನ್ನಡ ಹೋರಾಟಗಾರರು ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದಂಥವರು. ಅವರಲ್ಲಿ ನಮ್ಮ ತಾಯಿ ರುದ್ರಮೂರ್ತಿಯವರು ಕೂಡ ಒಬ್ಬರು. ಕನ್ನಡಕ್ಕಾಗಿ ಅವರ ಇಡೀ ಜೀವನವನ್ನೆಲ್ಲ ಅವರು ಮೀಸಲಾಗಿಟ್ಟಿದ್ದರು. ಕನ್ನಡ ಅಂತಂದರೆ ಅರ್ಧ ರಾತ್ರಿ ಓಡಿ ಬರೋರು, ಅವ್ರ ಮನೆ ಹತ್ರ ನಮ್ಮ ಮನೇಲಿ ಇರೋರು. ಕನ್ನಡದ ವಿಷಯಕ್ಕೆ ಅಷ್ಟೊಂದು ಕಾಳಜಿ ಅವ್ರಿಗೆ. ಹಾಗೆ ಕನ್ನಡ ಕೂಡ, ಕನ್ನಡವನ್ನು ನೋಡಿ ಹೇಳಿದ್ರು ನಮ್ಮ ಮೂಗೂರವ್ರು ಮಾತಾಡ್ತಾ ಮಾತಾಡ್ತಾ, ಕನ್ನಡಿಗರನ್ನು, ಕನ್ನಡ ಹೋರಾಟಗಾರರನ್ನು ಸಾಕ್ತವ್ರು ಯಾರು ಅವತ್ತಿನಿಂದನೂ? ನಮ್ಮ ವಾಜಪೇಯಿ ಅಂತವರು, ಮಧು ನಿವಾಸ್ ಮಾಲೀಕ ಹೋಟ್ಲು ಮಾಲೀಕರು, ಹೀಗೆ ಬೇಕಾದಷ್ಟು ಜನ ಯಾರು ಬೇಕಾಗ ಬಾಜಿ ತಕ್ಕೊಳ್ಳೋರು, ಊಟ ಎಲ್ಲ ಊಟ ಕೊಡೋರು, ಹೋರಾಟಗಾರರೆಲ್ಲ ಊಟ ಕೊಡೋರು, ಎಲ್ಲ ಒಂಥರ ಹಬ್ಬದಲ್ಲಿ ಒಂದು ಚಳುವಳಿ ಮಾಡಿದಾಗ ಒಂದು ಹಬ್ಬ. ಇವತ್ತು.
ಆ ನಡೆಯೋ ನಡಿಗೆ ಇರ್ಬೋದು, ಮಾತು ಮತ್ತು ಡ್ರೆಸ್ಸು, ಹಾಕ್ತಿರ್ತಕ್ಕಂಥ ಬಟ್ಟೆ ಕನ್ನಡಕ.
ಹೌದು, ಒಳ್ಳೆ ತುಂಬ ಶಿಸ್ತುಬದ್ಧವಾಗಿ.
ಬಹುಶಃ ಆ ನೀಟಿನ ವ್ಯಕ್ತಿಯನ್ನು, ನೀಟಾದ ಒಂದು ವ್ಯಕ್ತಿಯನ್ನು ಹೋರಾಟಗಾರರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಈ ಸಹಕಾರ ಕ್ಷೇತ್ರ ಇರ್ಬೋದು, ಸಾಹಿತ್ಯ, ಸಂಘಟನೆ, ಸಾರಿಗೆ ಕ್ಷೇತ್ರ, ಬೀದಿ ಬದಿ ವ್ಯಾಪಾರಿಗಳಿಗೆ ನಮ್ಮ ಮೂಗನ್ನವ್ರು ಮಾತನಾಡ್ತಾ ಹೇಳಿದರು. ಎಷ್ಟು ಜನಕ್ಕೆ ಆಶ್ರಯ ಆಗಿದ್ದಾರೆ ಅಂತಂದರೆ ಸುಮಾರು 20 ವರ್ಷಗಳ ಮಾತು. ನಾನು ಕ್ಯಾತ್ಮನಹಳ್ಳಿಯಲ್ಲಿ ಮನೆ ಕಟ್ಟಿದ್ದೆ. ನಮ್ಮ ಮುಂದ್ಗಡೆ ಒಂದು ಸಣ್ಣ ಜಾಗ, ಪಕ್ಕದಲ್ಲಿ ಒಬ್ಬ ಪಾನಿಪುರಿ ವ್ಯಾಪಾರ ಮಾಡ್ತಾನೆ. ಬ್ಯಾಂಕಲ್ಲಿ ನಜರ್ಬಾದಲ್ಲಿ ನಂದು ಅಕೌಂಟ್ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ನನಗಿನ್ನೂ ಅಷ್ಟು ಹೋರಾಟದ ಬಗ್ಗೆ ಅಂತ ಇದಿರಲಿಲ್ಲ. ಹೋಗಿ ಆ ಮ್ಯಾನೇಜರ್ ಕೇಳಿದಾಗ, ಮರು ಪಾವತಿಯನ್ನು ನೀವು ಮಾಡ್ತೀರಾ ಅಂತ ಕೇಳಿದರು. ಅವರು ಬ್ಯಾಂಕಿನ ಯಾರೋ ಒಂದು ಕಾರ್ಯಕರ್ತರು ಬಂದಿದ್ದರು. ಏನು ಸ್ವಾಮಿ ಹೀಗೆ ಕೇಳ್ತಾ ಇದ್ದಾರಲ್ಲ ಬ್ಯಾಂಕ್ನವರು, ಅವನಿಗೆ ಪಾನಿಪುರಿ ಮಾರೋನು ಅಂತೆಲ್ಲ ಕೇಳಿದಾಗ ಒಳಗಡೆ ಬಂದರು. ಒಳಗಡೆ ಬಂದ ಮ್ಯಾನೇಜರ್ನ ಕಾಂಟ್ಯಾಕ್ಟ್ ಮಾಡಿ, ಬ್ಯಾಂಕ್ ಚೆಕ್ ನಾನು ಚೆಕ್ ಕೊಟ್ಟಿರ್ತೀನಿ, ಬರೀ 10,000 ಚೆಕ್ ನಾನು ಕೊಟ್ಟಿರ್ತೇನಪ್ಪ, ನನ್ನ ಮನೆ ಇದೆ, ಚೆಕ್ ಕೊಟ್ಟಿರ್ತೇನೆ ಅಂತೇಳಿ ಚೆಕ್ ಬರೀಲಿಕ್ಕೆ ಹೋದರು. ಆ ಮನುಷ್ಯ ಇಲ್ಲ ಇಲ್ಲ ಬೇಡಿ, ನಾನು ಕೊಡ್ತೀನಿ ಬಿಡಿ ಅಂತೇಳಿ ಅವ್ರಿಗೆ 10,000 ರೂಪಾಯಿ ಕೊಟ್ಟರು. ಅವನು ಮರಿಮಲ್ಲಪ್ಪ ಕಾಲೇಜಿಗೆ ಆ ಹುಡುಗನನ್ನು ಸೇರಿಸ್ದ. ಅವ್ರು ತೀರ್ಕೊಂಡಿದ್ದಾರೆ. ಅವನು ನಮ್ಮ ಮನೆ ಹತ್ರ ಕಾವೇರಿ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ಬ್ಯಾಂಕ್ ಇದೆ ನಮ್ಮ ಮನೆ ವಿಷಯನೆಲ್ಲ ಪ್ರಸ್ತಾಪ ಮಾಡಿ ಆತನ ಎದುರಿಗೆ ಕೂರಿಸ್ಕೊಂಡು ಕರೆಸಿದ. ಎಂಥ ಇವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಮೂಗೂರು ತಾಯಿಯೂರವರು ಇವರೆಲ್ಲ ಅಂತಂದರೆ ಗಾಬರಿ ಆಗ್ಬಿಟ್ಟ ಆ ಮನುಷ್ಯ. ಗಾಬರಿ ಆಗ್ಬಿಟ್ರು. ಅವನು ಏನು ಮಾಡಿದ್ರು, ಬೋರ್ಡ್ ಹಾಕೋದಕ್ಕಾಗಲಿ ಕಚೇರಿ ಕೊಡ್ಲಿಕ್ಕಾಗಲಿ ಬಿಡಲೇ ಇಲ್ಲ.
ನಾವೆಲ್ಲ ಬಾಗಿಲು ತೆರೆಯುವ ಮುಂಚೆನೇ ಹೋಗಿ ಬಾಗಿಲು ತೆಗೆಯದ ಹಾಗೆ ನಾವೆಲ್ಲ ಸ್ಟ್ರೈಕ್ ಮಾಡಿ, ತಾಯೂರು ಮೂರ್ತಿ ಊಟ ಇವರು ಮೂಗೂರು ನಂಜುಂಡಸ್ವಾಮಿ, ನಾವು ಕನ್ನಡ ಪರ ಸಂಘಟನೆಗಳೆಲ್ಲ ಬಾಗಿಲು ತೆಗೆಯೋಕ್ಕೆ ಬಿಡೋದಿಲ್ಲ ಅಂತೇಳಿ ಅಲ್ಲಿ ಚೇಂಬರ್ ಹತ್ರ ಗಲಾಟೆ ಮಾಡಿದಾಗ ಮತ್ತೆ ಸಿದ್ದರಾಮಯ್ಯನವರು ಬಂದು, ಅದೇ ಸಂದರ್ಭದಲ್ಲಿ ಕೇಂದ್ರದ ಮಿನಿಸ್ಟರ್ ಬಂದಿದ್ದರು. ಒಂದೇ ಒಂದು ಅರ್ಧ ಗಂಟೆಯಲ್ಲಿ ಅವನನ್ನು ಇಲ್ಲಿಂದ ಬೇರೆ ಕಡೆ ಕಳಿಸಿದ್ದಾರೆ. ಈಗ ಬೇರೆಯವರು ಬಂದಿದ್ದಾರೆ. ಆ ನಾಮಫಲಕ ಹಾಕಿ ಅಧ್ಯಕ್ಷರಿಗೊಂದು ಚೇಂಬರ್ ಮಾಡಿ ಕನ್ನಡ ಇದು ಅವರಿಗೆ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡಿ ಅಪರೂಪದ ಸಂಸ್ಥೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೊಡ್ಡ ದುಡಿಮೆ ಇವ್ರ ಕಡೆಯಿಂದ ತಾಯೂರು ವಿಠಲಮೂರ್ತಿ ಮತ್ತು ಉಳ್ಕರಿತಿದ್ರೇನೋ ಅನ್ನೋ ಒಂದು ಸಂದೇಹ ನನಗೆ ಕಾಡ್ತಾ ಇರ್ತದೆ.
ಹಾಕಿ.
ಹಾಗಾಗಿ ಇಂಥ ಹಿರಿಯ ಸಂಘಟಕರು, ಹೋರಾಟಗಾರರು ಸರ್ಕಾರ ಗುರುತಿಸಿ, ನಮ್ಮ ಬನ್ನೂರು ರಾಜವರು ಹೇಳಿದಾಗೆ ಯಾರ್ಯಾರನ್ನೋ ಆಯ್ಕೆ ಮಾಡ್ತಾರೆ ವಿಧಾನ ಪರಿಷತ್ತಿಗೆ ಮೇಲ್ಮನೆಗೆ, ಅಂಥವ್ರನ್ನ ಆಯ್ಕೆ ಮಾಡೋದ್ರ ಮೂಲಕ ಅವರಿಗೆ ಒಂದು ಹೊಸ ಚೈತನ್ಯವನ್ನು ಮುಂದಿನ ಬಾರಗಳಲ್ಲಿ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನು ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಬಹಳ ಮುಖ್ಯವಾಗಿ.